ಹಾಂ
ಏ ಇನ್ಸ್ಪೆಕ್ಟ್ರೆ,
ಹಾಂ ಸರ್.
ಪಿಟಿಷನ್ ಕೊಟ್ರೆ ಒಳಗೆ ತಂದು ಕೂರ್ಸೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ಯಾ ಸರ್ಕಾರ?
ಹಾಂ ಸರ್. ಮಾಡಿ ಎನ್ಕ್ವೈರಿ ಮಾಡ್ಬೋದಲ್ಲ ಸರ್ ನಾವು?
ಎನ್ಕ್ವೈರಿ ಮಾಡೋದಕ್ಕೆ ಒಳಗೆ ಹೆಂಗ್ ಕೂರ್ಸಿದ್ರಿ?
ಹಂಗಲ್ಲ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕಂತಿದೆ ಸರ್ ಕೋರ್ಟಲ್ಲಿ.
ನಾನು ಕೇಳೋದು ಎಫ್ ಐ ಆರ್ ಆದ್ರೆ ಪ್ರೊಡ್ಯೂಸ್ ಮಾಡಬೇಕು.
ಹಾಂ ಸರ್.
ಎಫ್ ಐ ಆರ್ ಇದೆಯಾ?
ಹಂಗಲ್ಲ ಸರ್, ನಾವು
ಪಿಟಿಷನ್ ಅಲ್ಲಿ ಡಿಟೆನ್ಷನ್ ಮಾಡೋದಕ್ಕೆ ನಿಮಗೆ ಅಧಿಕಾರ ಇದೆಯಾ?
ಹಂಗಲ್ಲ ಸರ್, ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಾವು ಪ್ರೊಡ್ಯೂಸ್ ಮಾಡ್ಬೇಕು ಸರ್ ಕೋರ್ಟಿಗೆ ಸರ್.
ಯಾವಾಗ ಮಾಡ್ತೀರಿ ಎಫ್ ಐ ಆರ್ ಇದ್ರೆ?
ಹಂಗೇನಿಲ್ಲ ಸರ್, ನಾವು ಎನ್ಕ್ವೈರಿ ಮಾಡ್ಬೋದು. ಎನ್ಕ್ವೈರಿ ಮಾಡಿದಾಗ ಅವ್ರದ್ದೇನು ತಪ್ಪು
ಎಫ್ I R ಇಲ್ಲದೆ ನೀನ್ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀಯನಪ್ಪ?
ಅದು ಎಫ್ I R ಆರು ಗಂಟೆಗೆ ಮಾಡ್ತಾರೆ ಸರ್.
ಹಂಗಲ್ಲ ಸರ್,
ಆರು ಗಂಟೆಗೆ ತರ್ತಿರಲ್ಲ ಸರ್ ಅವ್ರನ್ನ.
ಏ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳಿ.
ಹಾಂ ಸರ್.
ಆಯ್ತು, ಯಾಕೆ ಬಿಟ್ರಿ ಈಗ? ಯಾಕೆ ಬಿಟ್ರಿ ಆಗಿದ್ರೆ ಇಲ್ಲಿಂದ?
ಅವ್ರ ಪೇರೆಂಟ್ಸ್ ಬಂದು ಬಿಡಿಸ್ಕೊಂಡು ಹೋಗಿದ್ದಾರೆ ಸರ್.
ಅದಕ್ಕೆ ಒಳಗೆ ಹೆಂಗ್ ಕೂರಿಸಿದ್ರಿ ಡಿಟೆನ್ಷನ್ ಮಾಡಿ?
ಅಲ್ಲ, ಹಂಗಲ್ಲ ಸರ್, ಅವ್ರ ಪೇರೆಂಟ್ಸ್ ನಮ್ಮ ಒಂದು ಸಬ್ಮಿಷನ್ ಸರ್.
ಡಿಟೆನ್ಷನ್ ಹೆಂಗ್ ಮಾಡ್ತೀರಿ ನೀವು? ಎನ್ಕ್ವೈರಿಗೆ ತಂದವರಿಗೆ ನಿಮಗೆ ಅಧಿಕಾರ ಇದೆ ಏನ್ರಿ?
ಹಾಂ ಸರ್, ನಾವು ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡ್ಬೋದು ಸರ್ ನಾವು.
ಎನ್ಕ್ವೈರಿ ಮಾಡಕ್ ತಂದವರಿಗೆ ಅವನ್ನ ಒಳಗ್ ಕೂರ್ಸೋದಕ್ಕೆ ನಿನಗೆ ಅಧಿಕಾರ ಇದೆಯಾ? ಆರು ಗಂಟೆಯಿಂದ ಎನ್ಕ್ವೈರಿ ಕರೆಸಬಹುದು.
ಹಾಂ ಸರ್.
ಎನ್ಕ್ವೈರಿ ಕರೆಸಿದಾಗ ಸ್ವತಂತ್ರ ಆತ, ಎನ್ಕ್ವೈರಿಗೆ ಬಾ ಅಂತ ಹೇಳಬೇಕು.
ಹಾಂ ಸರ್. ಹಾಂ ಸರ್.
ಎನ್ಕ್ವೈರಿಗೆ ತರ್ತೀನಿ ಅಂತ ಹೇಳಿ ಪೊಲೀಸರ ಮೂಲಕ ತಂದು ಒಳಗ್ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ? ಎನ್ಕ್ವೈರಿಗೆ ತಂದ್ರೆ ಅಧಿಕಾರ ಇದೆಯಾ?
ಎನ್ಕ್ವೈರಿ ಮಾಡ್ಬೋದು ಸರ್ ನಾವು. ಎನ್ಕ್ವೈರಿ ಮಾಡ್ಬೋದು ನಾವು.
ಎನ್ಕ್ವೈರಿ ಮಾಡಬಹುದಪ್ಪ, ಅದನ್ನ ಯಾರು ಬೇಡ ಅಂತಾರೆ?
ಹಾಂ ಸರ್.
ಎನ್ಕ್ವೈರಿಗೆ ತಂದವನಿಗೆ ಡಿಟೆನ್ಷನ್ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಇದೆಯಾ?
ನಾವೇನು ಅರೆಸ್ಟ್ ಮಾಡಲ್ಲ ಸರ್ ಅವನಿಗೆ. ನಾವು ಸೆಲ್
ಏ, ಇವನು ಒಪ್ಕೊಳ್ತಾ ಇದಾರೆ ಇನ್ಸ್ಪೆಕ್ಟರ್, ಕೂರ್ಸಿದ್ದು ನಾವು ಹೌದು ಅಂತೇಳಿ ಒಪ್ಕೊಳ್ತಾ ಇದ್ದಾರೆ. ನೀವು ಒಪ್ಕೊಂಡ್ರಿ ತಾನೆ?
ನಾವು ವಿಚಾರಣೆ ಹಂಗಲ್ಲ ಸರ್, ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಸರ್.
ವಿಚಾರಣೆಗೆ ಒಳಗ್ ಕೂರ್ಸಿದ್ರ ನೀವು?
ಹಾಂ ಸರ್,
ವಿಚಾರಣೆಗೆ ಒಳಗ್ ಕೂರ್ಸಿದ್ರ ನೀವು? ಹೌದಾ?
ಸರ್, ವಿಚಾರಣೆ ಕರ್ಕೊಂಡ್ ಬಂದೀವಿ
ತಡ್ರಿ
ವಿಚಾರಣೆ ಮಾಡ್ಬೋದು
ಸರ್. ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ತಡ್ರಿ ತಡ್ರಿ, ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ?
ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್. ನಾವು
ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ? Take very serious action against the police officer who is responsible.
ನಾವು
ನಾನು ಡಿಜಿಗೆ ಎಸ್ ಪಿಗೆ ಒತ್ತಾಯ ಮಾಡ್ತಾನೆ, ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ. ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ, ನಾವು ಎನ್ಕ್ವೈರಿಗೆ ತಂದ್ರು ಒಳಗ್ ಕೂರಿಸ್ತೀವಿ ಅಂತ. ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು? ನಿಮಗೆ ಅಧಿಕಾರ ಇಲ್ಲ, ತಿಳ್ಕೊಳ್ಳಿ. ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ. ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಇದೆಲ್ಲ.
ಸರ್ ಒಂದು ಸಬ್ ಹಾಂ ಸರ್, ಈಗ ನಾವು ಕಷ್ಟ ಸರ್, ಒಂದು ಸಬ್ಮಿಷನ್ ಸರ್.
ಎನ್ಕ್ವೈರಿಗೆ ಬಿಡಬೇಕು ಅಂದ್ರೆ ನಿಮ್ ನಿಮ್ ಕಸ್ಟಡಿಯಲ್ಲಿ ಇದ್ದ ಎನ್ಕ್ವೈರಿಗೆ ಬಿಡಕ್ ಮುಂಚೆ.
ಹಿಂದೊಮ್ಮೆ
ಹಂಗಲ್ಲ ಸರ್,
ಏ ತಡಿಯಪ್ಪ,
ಸರ್ ಒಂದು
ಕಳಿಸ್ಕೊಡ್ಬೇಕಂತ ಹೇಳಿ ಸರ್.
ತಡ್ರಿ ರವಿಚಂದ್ರ, ಏ
ಹಾಂ ಸರ್.
ಕಳಿಸ್ಕೊಡ್ಲಿಕ್ಕೆ ಸರ್.
ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ನಿಮ್ ನಿಮ್ ಕಸ್ಟಡಿ ತಗೊಂಡ್ರಿ ಅಂತನಾ?
ವಿಚಾರಣೆಗೆ ಅಲ್ಲ ಸರ್, ಸರ್, ವಿಚಾರಣೆ ಕರ್ಕೊಂಡ್ ಬಂದಿದ್ದೀವಿ.
ಆಯ್ತು, ಇದೇ ಪ್ಲೀಡ್ ಗಿಲ್ಟಿ.
ಸರ್, ಒಂದು ಸಬ್ಮಿಷನ್ ಸರ್.
ಪ್ಲೀಡ್ ಏ ತಡ್ರಿ, ನಾ ಮಾತಾ ತಡಿಯಪ್ಪ,
ನಾವು ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು.
ತಡಿಯೋ.
ಹಿಂದೂ ಕುಡಿದು ಗಲಾಟೆ ಮಾಡಿದ್ದ ನಮ್ಮ ಹತ್ರ.
ಪ್ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ. ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ ಐ ಆರ್ ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಸೊ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು.
ನಾವು ವಿಚಾರ ವಿಚಾರಣೆಗೆ ವಿಚಾರಣೆ ಮಾಡಿದ್ವಿ ನಾವು ಸರ್. ನಾವು
ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಭೇಟಿಯಾಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದೆ.
ನಾವು ತಪ್ಪು ಮಾಡಿದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್ ನಾವು.
ತಪ್ಪು ನೀನೇ ಹೆಂಗೆ ಕನ್ಕ್ಲೂಷನ್ ಬರ್ತೀಯಪ್ಪ? ಎನ್ಕ್ವೈರಿ ನಿಯಮ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಅಧಿಕ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು.
ಹಾಂ ಸರ್, ನೇ ನಿಯಮಗಳಿದಾವೆ ಸರ್, ನಿಯಮಗಳಿದಾವೆ. ಇಲ್ಲ ಸರ್, ಉಲ್ಲಂಘನೆ ಆಗಿಲ್ಲ ಸರ್ ನಮ್ಮ ಕಡೆಯಿಂದ ಯಾವುದು.
ಯಾವುದು ಒಳಗ್ ಕೂರ್ಸಿದ್ರಲ್ಲ, ಅವ್ರನ್ನ ತಂದು ಕೂರ್ಸಿದ್ರಲ್ಲ, ಅದು ಉಲ್ಲಂಘನೆ.
ಈಗ ತಾವುಗಳು ಸರ್. ಹಾಂ ಸರ್.
ಯಾ- ಯಾವುದು ಉಲ್ಲಂಘನೆ ಇಲ್ಲ ಸರ್.
ಅದು ಉಲ್ಲಂಘನೆ ಮಾಡಿದೀರಿ, ಇನ್ನು ಮುಂದೆ ಮಾಡಬಾರ್ದು ಅಂತ ಹೇಳಿ ಹೇಳೋದು.
ನಾವು ನೀವು ಟ್ವೆಂಟಿ ಫೋರ್ ಅವರ್ಸ್ ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ನಮ್ದು ಉಲ್ಲಂಘನೆ ಆಗತ್ತೆ ಸರ್.
ಹೇಳಿದ್ದು ತಲೆಗೆ ಹೋಗ್ತಾ ಇದೆಯಾ? ಎಫ್ ಐ ಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಪಾ. ಪಿಟಿಷನ್ ಗೆ ತಂದಾಗ, ಏ ತಿಳ್ಕೊ, ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ.
ಅಲ್ಲ ಸರ್, ಒಂದು ಒಂದು ಸರ್. ಹಾಂ ಸರ್.
ಪಿಟಿಷನ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಟ್ರೈನಿಂಗ್ ಹೋಗಿ, ಕೆಪಿಎಗೆ ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ.